ಇಂದು ಪಿಯುಸಿ ಪರೀಕ್ಷೆ ಒಂದರ ಫಲಿತಾಂಶ ಪ್ರಕಟ ಆಗಿದೆ. ಸಹಜವಾಗಿ ಕಳೆದ ವರ್ಷವೂ ಕೂಡ ಜಯನಗರದ N M K R V ಕಾಲೇಜಿನ ಕಲಾ ವಿಭಾಗದಲ್ಲಿ ಪ್ರಥಮ ರ್ಯಾಂಕನ್ನು ಪಡ್ಕೊಂಡಿತ್ತು. ಈ ವರ್ಷವೂ ಕೂಡ ಕಲಾ ವಿಭಾಗದಲ್ಲಿ ಮೇಧಾ ವಿದ್ಯಾರ್ಥಿನಿ ಮೊದಲ ರ್ಯಾಂಕನ್ನು ಪಡ್ಕೊಂಡಿದ್ದಾರೆ. ಕಲಾ ವಿಭಾಗಕ್ಕೆ ಐನೂರ ತೊಂಬತ್ತೇಳು ಅಂಕಗಳನ್ನು ಗಳಿಸಿಕೊಂಡಿದ್ದಾರೆ. ಮಾತಾಡಿಸ್ತೀನಿ ಅವ್ರನ್ನ. ಮೊದಲನೇದಾಗಿ ಕಂಗ್ರ್ಯಾಚುಲೇಷನ್ ಮೇಧಾ, ಎಷ್ಟು ಖುಷಿ ಅನ್ನಿಸ್ತಾ ಇದೆ? ಜೊತೆಗೆ ಪ್ರತಿ ಬಾರಿಯೂ ಕೂಡ ಈ ಥರದ ಫಲಿತಾಂಶಗಳು ಬಂದಾಗ ಒಂದು ಸಹಜ ನಿರೀಕ್ಷೆ ಇರುತ್ತೆ, ನಾನು ಫಸ್ಟ್ ಬರಬೇಕು ಅಂತ. ನಿಮಗೇನಾದರೂ ಅನಿಸುತ್ತಾ ಈ ಪಿ ಯು ಸಿ ವಿಭಾಗದಲ್ಲಿ ರಾಜ್ಯ ಮಟ್ಟಕ್ಕೆ ನಾನು ಈ ಥರದ ಒಂದು ರ್ಯಾಂಕ್ ಗಳಿಸ್ತೀನಿ ಅಂತ?
ಮೊದಲಾಗೆ ತುಂಬ ಖುಷಿ ಆಗ್ತಾ ಇದೆ ನನಗೆ. ನನಗೆ ಆ ಎಕ್ಸ್ಪೆಕ್ಟೇಷನ್ಸ್ ಇತ್ತು ಡಿಸ್ಟಿಂಕ್ಷನ್ ಬರ್ತೀನಿ ಅಂತ. ಆಮೇಲೆ ಸ್ಟೇಟ್ ರ್ಯಾಂಕ್ ಬಂದಿದ್ದೀನಿ, ತುಂಬ ಇನ್ನೂ ತುಂಬ ಖುಷಿ ಆಗ್ತಾ ಇದೆ.
ಓಕೆ, ಯಾವ ಸಬ್ಜೆಕ್ಟ್ಗಳಿತ್ತು ನಿಮಗೆ ಕಲಾ ವಿಭಾಗದಲ್ಲಿ? ಜೊತೆಗೆ ಹೇಗೆ ಹೇಗೆ ಔಟ್ ಆಫ್ the out ಕೆಲವೊಂದು ಸಬ್ಜೆಕ್ಟ್ಗಳಿಗೆ ನೀವು ನೂರಕ್ಕೆ ನೂರು ಅಂಕಗಳನ್ನ ಪಡೆದುಕೊಂಡಿದ್ದೀರಿ, ಹೇಗೆ ಸಾಧ್ಯ ಇದು ಅಂತ?
ಎಲ್ಲ ನಮ್ಮ ಟೀಚರ್ಸ್ ಅವರ ಮೆಥಡ್ ಆಫ್ ಟೀಚಿಂಗು ಮತ್ತು ಬ ಡೌಟ್ ಕ್ಲಿಯರ್ ಕ್ಲಿಯರ್ ಮಾಡೋದಾಗಲಿ ಅದೆಲ್ಲ ತುಂಬ ಮಾಡ್ತಾರೆ. ಅದಕ್ಕೆ ಅದರಿಂದ ನನಗೆ ತುಂಬ ಮೋಟಿವೇಶನ್ ಸಿಕ್ಕಿದೆ. ಈ ಅದಕ್ಕೆ ನಾನು I have scored one hundred ಆ ಥರ.
ಓಕೆ ಮೇಧಾ, ನಿಮ್ಗೆ ಈಗ ಐನೂರ
ವೀರೇಶ್ ಪ್ರೀ ಸ್ಕೂಲ್ ಬಿಸ್ನೆಸ್ ಮಾಡಿ ಹತ್ತು ಲಕ್ಷಕ್ಕೂ ಹೆಚ್ಚು ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಂ ಆಪ್ ಡೌನ್ಲೋಡ್ ಮಾಡಿ.
ತೊಂಬತ್ತೇಳು ಕಲಾ ವಿಭಾಗದಲ್ಲಿ ಬಂದಿರೋದು, ನಿಮಗೆ out of the out six hundred ಮಾಡೋದಕ್ಕೆ ಮತ್ತೊಂದು ಅವಕಾಶ ಇದೆ ಈ ಸರಿ. ಯಾಕಂದರೆ ಇಲಾಖೆ ಒಂದು ಅಂತ ಅವಕಾಶ ಕಲ್ಪಿಸಿಕೊಟ್ಟಿದೆ. ಯಾವುದು ಕಡಿಮೆ ಬಂದಿದೆ ನೀವು have to trial ಮಾಡ್ಬೋದು. ಮತ್ತೆ ಆ ಸಬ್ಜೆಕ್ಟ್ಗಳನ್ನ ಬರೆದಾಗ ನಿಮ್ಗೆ ಔಟ್ ಆಫ್ the out ತೊಗೊಳೋದಕ್ಕೂ ಕೂಡ ಚಾನ್ಸ್ ಇದೆ. ಟ್ರೈ ಮಾಡ್ಬೇಕಂತ ಪ್ರಯತ್ನನ?
ನೋಡಬೇಕು ಸರ್, ನಾನು ಹೊಡ್ ನೋಡ್ಬಿಟ್ಟು ಮುಂದೆ ನೋಡಿ ಟ್ರೈ ಮಾಡೋಗಿದ್ರೆ ನಾನು ಖಂಡಿತ ಟ್ರೈ ಮಾಡ್ತೀನಿ.
ಯಾಕಂದರೆ ಈಗ ಹೇಳಿದ ಪ್ರಕಾರ ಗರಿಷ್ಠ ಅಂಕಗಳನ್ನ ಕನ್ಸಿಡರ್ ಮಾಡ್ತೀವಿ, ಅವರು ಅಟೆಂಪ್ಟ್ ತೊಗೋಬೋದು. ನಿಮಗೆ ಹಿನ್ ಇದು ತೊಂಬತ್ತು ನಿಮ್ಗೆ ಬಂದಿರುವಂಥ ಕೆಲವು ವಿಷಯದಲ್ಲಿ ತೊಂಬತ್ತೇಳು ತೊಂಬತ್ತೆಂಟು ಬಂದಿದೆ, ಅದನ್ನು ನೀವು ಬರೆದು ಔಟ್ ಆಫ್ the out ತೊಗೋಬೋದು. ಬರದೇ ಇದ್ದರೆ ಗರಿಷ್ಠ ಯಾವುದು ಅದನ್ನೇ ತಗೊಳ್ತಾರೆ. ಹೀಗಾಗಿ ಆ ಥರದ ಒಂದು ಪ್ರಿವಿಲೇಜ್ ಅವಕಾಶ ಇರೋದ್ರಿಂದ ಏನಾದರೂ ಆ ಥರದ ಥಿಂಕಿಂಗ್ ಬಗ್ಗೆ?
ಹೌದು ಸರ್, ಆ ಥರ ಥಿಂಕಿಂಗ್ ಇದೆ ನನಗೆ. ಈ ಥರ ಆಪರ್ಚುನಿಟಿ ಕೊಡ್ತಾ ಇರೋದು ನಿಜವಾಗ್ಲೂ ಹೆಲ್ಪ್ ಹೆಲ್ಪ್ಫುಲ್ ಆಗಿದೆ.
ಮೊದಲೆಲ್ಲ ಒಂದೇ ಎಕ್ಸಾಮ್, ಪಿ ಯು ಸಿ ಅಂದರೆ ಒಂದು ಎಕ್ಸಾಮ್ ಒಂದು ಸಪ್ಲಿಮೆಂಟ್ರಿ ಅಂತಿರೋದು. ಈ ಬಾರಿ ಈ ಥರದ ಒಂದು ಅವಕಾಶ ಮಾಡಿಕೊಟ್ಟಿರೋದು ಇದು ನಿಮ್ಗೆ ಒಳ್ಳೆ ಒಳ್ಳೆ ಬೆಳವಣಿಗೆ ಅನಿಸುತ್ತಾ, ಅಥವಾ ಏನು ಎಲ್ಲೋ ಈ ಥರದ ಅವಕಾಶಗಳು ಪರೀಕ್ಷೆಗಳ ಬಗ್ಗೆ ಸ್ವಲ್ಪ ಮಟ್ಟಿಗೆ ಅಭಿಪ್ರಾಯ ಕಡಿಮೆ ಮಾಡುತ್ತೆ ಅನ್ ಅನಿಸುತ್ತಾ?
ಸರ್, ಇದು ಒಳ್ಳೆ ಬೆಳವಣಿಗೆ ಅನಿಸುತ್ತೆ ನನಗೆ. ಯಾವ ಸ್ಟೂಡೆಂಟ್ಸು ತನ್ನ ರ್ಯಾಂಕ್ನ ಪಡೆಯೋಕ್ಕಾಗೋದಿಲ್ಲ ಅವರಿಗೆ ನಿಜವಾಗ್ಲೂ ತುಂಬ ಹೆಲ್ಪ್ಫುಲ್ ಆಪರ್ಚುನಿಟಿ ಇದು. ಮತ್ತೆ ಟ್ರೈ ಮಾಡಿ ತನ್ನ ಫೇಲ್ಯೂರ್ಸ್ನೆಲ್ಲ ನೋಡಿಕೊಂಡು ಅದನ್ನು ಸರಿಪಡಿಸಿ ಮುಂದೆ ಬರೆಯೋ ಬ ನೀಟಾಗಿ ಬರಿಬೋದು ಅಂತ.
ಓಕೆ, ಈಗ ಕಲಾ ವಿಭಾಗದಲ್ಲಿ ಫಸ್ಟ್ ರ್ಯಾಂಕ್ ಕೂಡ ಬಂದಿದ್ದೀರಿ. ಹೇಗೆ ಹೇಗೆ ಓದ್ತಾ ಇದ್ರಿ ಮತ್ತು ಎಷ್ಟು ಸಮಯವನ್ನು ಇದಕ್ಕಂತ ಮೀಸಲಿಡ್ತಿದ್ರಿ ಮತ್ತು ಹೇಗೆಲ್ಲ ಪ್ಲ್ಯಾನ್ ಮಾಡ್ಕೊಳ್ತಿದ್ರಿ ಇದಕ್ಕೆಲ್ಲ?
ಸರ್, ನಾನು ಬೆಳಗ್ಗೆ ಬೇಗ ಎದ್ದೇಳ್ತಾ ಇದ್ದೆ, ನಾಲ್ಕು ಗಂಟೆಗೆ ಹೇಳ್ ಹೇಳ್ತಾ ಇದ್ದೆ. ನಾನು ಎದ್ದು ನನ್ನ ಎಲ್ಲ ಕೆಲಸ ಮುಗಿಸಿ I used to start reading. ಮತ್ತು ಕಾಲೇಜ್ನಲ್ಲಿ ಏನು ಮಾಡಿದ್ರು ಆ ಸಿಲೆಬಸ್ನ ಮತ್ತೆ ಹೋಗಿ ಮನೆಯಲ್ಲಿ ಓದೋದು ಮಾಡ್ತಾಯಿದ್ದೆ ಸರ್.
ಓಕೆ, ತುಂಬ ಖುಷಿಯಲ್ಲಿದ್ದೀರಿ. ನಿಮ್ಮ ಜೂನಿಯರ್ಸ್ಗೆ ಅಡ್ವೈಸ್ ಮಾಡೋದಾದರೆ ಅಥವಾ ಈ ಥರದ ಸಾಧನೆಗಳು ಮಾಡೋದಕ್ಕೆ ಹೇಗೆ ತಯಾರಾದರೆ ಮಾಡ್ಬೋದು ಅಂತ ಸಲಹೆಗಳನ್ನ ಕೊಡೋದಾದರೆ?
ಅವ್ರ ಪಡೆದಂಥ ರ್ಯಾಂಕ್ ಏನಿದೆ, ಅವ್ರ ಪಡೆದಂಥ ಮಾರ್ಕ್ಸ್ ಏನಿದೆ, ಆ ಮಾರ್ಕ್ಸ್ ತುಂಬ ಒಳ್ಳೆಯದು ಅಂತ ಹೇಳ್ತೀನಿ. ಯಾಕೆಂದರೆ ಎಷ್ಟೊಂದು ಜನ ಕಮ್ಮಿ ಮಾರ್ಕ್ಸ್ ಬಂತು ಅಂತ ಅಂದ್ಬಿಟ್ಟು ಡಿಪ್ರೆಷನ್ ಅದು ಇದು ಅಂತ ಹೋಗ್ತಾ ಇರ್ತಾರೆ. ಆದರೆ ಅದನ್ನು ಅವರು ಆ ಬಂದಿದ್ದ ಮಾರ್ಕ್ಸ್ನ ಕೂಡ ಅವರ ಫೇಲ್ಯೂರ್ಸ್ ಏನೇನಿದೆ ಅದನ್ನು ಸರಿಪಡಿಸ್ಕೊಂಡು ಮತ್ತೆ ಮತ್ತೆ ಮುಂದೆ ಬಂದು ಬರೆಯೋದಾಗಿ ಮಾಡಬೇಕು. ಆಮೇಲೆ ಚೆನ್ನಾಗಿ ಓದಬೇಕು. ಅದರ ಜೊತೆಗೆ ಓದೋದಲ್ದೇ ಅದರ್ ಕರಿಕ್ಯುಲರ್ ಆ್ಯಕ್ಟಿವಿಟೀಸ್ ಕೂಡ ಇದ್ದು ಅವರಿಗೆ ಮಾಡಿದ್ರೆ it will help it will be helpful.
Thank you. ಇನ್ನು ಕಾಲೇಜಿನ ಪ್ರಿನ್ಸಿಪಾಲ್ ಶೀಲಾ ಪ್ರಕಾಶ್ ಅವರಿದೆ ಮಾತಾಡಿಸ್ತೀನಿ. ಮೇಡಮ್, ನಿಮಗೆ ಎರಡು ಎರಡನೇ ಬಾರಿ ಈ ಥರದ ವಿಭಾಗದಲ್ಲಿ ಕಂಟಿನ್ಯೂ ಆಗಿ ಬರ್ತಾ ಇರುವಂಥದ್ದು ಏನು ಮೇಡಮ್, ಮ್ಯಾಜಿಕ್ ಮಾಡ್ತಿದ್ದೀರಾ ಕಾಲೇಜಲ್ಲಿ?
ಮ್ಯಾಜಿಕ್ ನಾವು ಮಾಡ್ತಾ ಇಲ್ಲ, ಮಕ್ಕಳು ಮಾಡ್ತಾ ಇದ್ದಾರೆ. ಎಕ್ಸ್ಪೆಕ್ಟೇಷನ್ ಇತ್ತು ಬರುತ್ತೆ ರ್ಯಾಂಕ್ ಅಂತ, ಬಟ್ ಫಸ್ಟೇ ಬರುತ್ತೆ ಅಂತ ಗೊತ್ತಿಲ್ಲ. ಯಾಕಂದ್ರೆ ಇವತ್ತು ಸ್ಪರ್ಧಾತ್ಮಕ ಯುಗ. ಒಂದು ಮಕ್ಕಳು ನೈಂಟಿ ಏಯ್ಟ್ ಅನ್ನೋಷ್ಟರಲ್ಲಿ ಇನ್ನೊಂದು ಮಗು ನೈಂಟಿ ನೈನ್ ಕೊಟ್ಟೋಗಿರುತ್ತೆ. ಸೊ ಇದು ನಿಜವಾಗೂ ಒಂದು ಹಿರಿಯರ ಆಶೀರ್ವಾದ, ಒಂದು ಆಡಳಿತ ಸಂಸ್ಥೆಗೆ ಇಷ್ಟು ಸತತವಾಗಿ ಎರಡನೇ ಸಲ ಅದು ಅದರ ಜವಾಬ್ದಾರಿನ ಉಳಿಸ್ಕೊಂಡು ಹೋಗೋ ಜವಾಬ್ದಾರಿ ಇನ್ನೂ ದೊಡ್ಡದಿದೆ. ಈಗ ಒಂದ್ಸಲ ರ್ಯಾಂಕ್ ಬಂತು ಅಂದ ತಕ್ಷಣ ನಿರೀಕ್ಷೆ ಜಾಸ್ತಿ ಇದ್ದೇ ಇರ್ತದೆ ಸರ್. ಈಗ ಲಾಸ್ಟ್ ಟೈಮ್ ರ್ಯಾಂಕ್ ಬಂದಾಗಲೇ ತುಂಬ ಜನ ಆರ್ಟ್ಸ್ಗೆ ಅಡ್ಮಿಷನ್ ಕೇಳ್ತಾ ಇದ್ರು. ಈ ಎರಡನೇ ಸಲ ಮತ್ತೆ ಫಸ್ಟ್ ರ್ಯಾಂಕ್ ಬಂದಿದೆ. ರ್ಯಾಂಕ್ ಒಂದ್ ಕಡೆ ಖುಷಿ ಕೊಡೋದ್ರ ಜೊತೆ ನಮ್ಮ ಜವಾಬ್ದಾರಿನ ನೆನಪಿಸ್ತಾ ಇದೆ. ಯಾಕೆಂದ್ರೆ ಇದನ್ನ ಮೇಂಟೈನ್ ಮಾಡ್ಕೊಂಡು ಹೋಗ್ಬೇಕಾದಂತ ಒಂದು ದೊಡ್ಡ ಹೊಣೆ ನಮ್ಮ ಮೇಲಿದೆ. ಅದನ್ನ ಮಾಡ್ತೀವಿ ಅನ್ನೋ ಭರವಸೆ ಇದೆ. ನಮ್ಮ ಫ್ಯಾಕಲ್ಟಿ ಎಲ್ಲ ತುಂಬಾ ಒಳ್ಳೆ ಟೀಚರ್ಸ್ ಇದ್ದಾರೆ, ಡೆಡಿಕೇಟೆಡ್ ಆಗಿರೋ ಪೇರೆಂಟ್ಸ್ ಇದ್ದಾರೆ, ಮಕ್ಕಳಿದ್ದಾರೆ. ಹಾಗಾಗಿ ಮತ್ತೆ ಏನೇ ಸಪೋರ್ಟ್ ಕೊಡೋ ಆಡಳಿತ ಮಂಡಳಿ ನಮ್ಮ ಜೊತೆ ಇದೆ ಸರ್. ಹಂಗಾಗಿ ಅದನ್ನ ಮುಂದುವರ್ಸ್ಕೊಂಡು ಹೋಗ್ತೀವಿ ಅನ್ನೋ ಭರವಸೆ ಇದೆ. ತುಂಬಾ ಖುಷಿ ಆಗ್ತಾ ಇದೆ.